ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಅಯೋಧ್ಯೆಯಲ್ಲಿ ನೆಲೆಸಿರ್ತಕ್ಕಂಥ ರಾಮ ಕರ್ನಾಟಕದಲ್ಲಿ ಎರಡು ಕಡೆ ವನವಾಸ ಮಾಡಿ ಬಂದು ಹೋಗಿರ್ತಕ್ಕಂಥ ಪವಿತ್ರವಾದ ಪುಣ್ಯ ಕ್ಷೇತ್ರಗಳನ್ನ ನಿಮ್ಗೆ ತೋರಿಸ್ತೀವಿ. ಮರ್ಯಾದಾ ಪುರುಷೋತ್ತಮ ಶ್ರೀ ಭಗವಾನ್ ಶ್ರೀ ರಾಮ ಅಂದ್ರೆ ಇಡೀ ವಿಶ್ವಕ್ಕೆ ಗೊತ್ತು. ಸಾವಿರಾರು ವರ್ಷಗಳ ಇತಿಹಾಸ ಇರುವ, ಸುಮಾರು ಜನರು ಸಂಕಲ್ಪ ಮಾಡಿರುವ ಪುಣ್ಯ ಕ್ಷೇತ್ರ ಶ್ರೀ ಅಯೋಧ್ಯ. ಅಯೋಧ್ಯೆಯಲ್ಲಿ ನೆಲೆಸಿರುವ ಶ್ರೀರಾಮ ಕರ್ನಾಟಕದಲ್ಲಿ ಕೂಡ ನೆಲೆಸಿ ವನವಾಸ ಮಾಡಿ ಈ ಸ್ಥಳಗಳನ್ನ ಓಡಾಡಿಕೊಂಡು ಇಲ್ಲಿ ಸುಮಾರು ವರ್ಷಗಳು ನೆಲೆಸಿರ್ತಕ್ಕಂಥ ಸ್ಥಳಗಳು ಕೂಡ ನಮ್ಮ ಕರ್ನಾಟಕದಲ್ಲಿ ಎರಡಿದೆ. ಪುಣ್ಯ ಕ್ಷೇತ್ರ ಬನ್ನಿ, ಇವತ್ತು ರಾಮ, ಲಕ್ಷ್ಮಣ, ಲವ, ಕುಶ, ವಾಲ್ಮೀಕಿ, ಶ್ರೀ ಹನುಮ ಎಲ್ಲರೂ ಕೂಡ ಇಲ್ಲಿ ನೆಲೆಸಿ ಯುದ್ಧ ಮಾಡಿ ಕಡೆಗೆ ಇಲ್ಲಿಂದ ರಾಮ ಜನ್ಮ ಭೂಮಿಗೆ ಹೋಗಿರ್ತಕ್ಕಂಥ ಪವಿತ್ರ ಪುಣ್ಯ ಕ್ಷೇತ್ರ ಅಯೋಧ್ಯ ನೆಲೆಸಿರುವ ಶ್ರೀರಾಮನ ಕ್ಷೇತ್ರ ರಾಮಲಿಂಗೇಶ್ವರ. ಸೀತೆ ಬೆಟ್ಟದಲ್ಲಿ ಇತಿಹಾಸ ಇರುವ ಸುಮಾರು 1250 ವರ್ಷಗಳ ಇತಿಹಾಸ ಇರುವ ಈ ಪುಣ್ಯ ಕ್ಷೇತ್ರದ ಪವಾಡದ ಕ್ಷೇತ್ರವನ್ನ ನೋಡೋಣ ಬನ್ನಿ.
ರಾಮ ಲಕ್ಷ್ಮಣರು ಜನಿಸಿದ ಸ್ಥಳ ಉತ್ತರ ಭಾರತ ಅಯೋಧ್ಯೆ ಆದರೆ, ಲವಕುಶರು ಜನಿಸಿದ ದಕ್ಷಿಣ ಭಾರತದ ಕರ್ನಾಟಕದ ಪವಿತ್ರ ಪುಣ್ಯ ಕ್ಷೇತ್ರವನ್ನ ಸಂಪೂರ್ಣವಾಗಿ ಇವತ್ತು ನೋಡೋಣ ಬನ್ನಿ. ತ್ರೇತಾಯುಗ ಕಾಲದ ಅವಂತಿಕ ಕ್ಷೇತ್ರ. ಸೀತಾ ಮಾತೆಯ ಮತ್ತು ಶ್ರೀರಾಮನ ಪಾದ ಸ್ಪರ್ಶದಿಂದಾಗಿ ಇಂದಿಗೂ ಸಾಕಷ್ಟು ಪವಾಡಗಳನ್ನು ಹೊಂದಿರುವ ಪುಣ್ಯ ಕ್ಷೇತ್ರ. ಸುಮಾರು ವರ್ಷಗಳ ಇತಿಹಾಸ ಇರುವ ಈ ಪವಿತ್ರ ಕ್ಷೇತ್ರಕ್ಕೆ ಸುಮಾರು ಜನರು, ಲಕ್ಷಾಂತರ ಜನರು ಬಂದು ಇಲ್ಲಿ ಪೂಜೆ ಸಲ್ಲಿಸಿ ಅವರ ಅವರ ಕೋರಿಕೆಗಳನ್ನ ತೀರಿಸಿ ಹೋಗುತ್ತಿರುವ ಪವಾಡದ ಕ್ಷೇತ್ರವನ್ನ ನೋಡೋಣ ಬನ್ನಿ. ಈ ಪುಣ್ಯ ಕ್ಷೇತ್ರದಲ್ಲಿ ಪವಾಡ ಇದೆ, ವಿಸ್ಮಯ ಕೂಡ ಇದೆ. 1150 ವರ್ಷಗಳ ಹಿಂದೆಯೇ ಕಾಂಕ್ರೀಟ್, ಸಿಮೆಂಟ್, ಕಬ್ಬಿಣ ಇಲ್ಲದೆ ಅಂದೇ ತಯಾರಾಗಿರುವ ಈ ಪುಣ್ಯ ದೇವಾಲಯ ಶ್ರೀ ರಾಮಲಿಂಗೇಶ್ವರ ದೇವಾಲಯ. ಬೆಟ್ಟದ ಮೇಲೆ ರಾಮ, ಲಕ್ಷ್ಮಣ, ಸೀತಾ, ವಾಲ್ಮೀಕಿ, ಲವ, ಕುಶ, ಹನುಮ ಎಲ್ಲರೂ ಕೂಡ ವಾಸವಾಗಿದ್ದಾರೆ. ಬನ್ನಿ, ನಮ್ ಜೊತೆ ಅರ್ಚಕರಿದ್ದಾರೆ, ಏನ್ ಹೇಳ್ತಾರೋ ಕೇಳೋಣ.
ಜಿ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು ಜಿ?
ನಮ್ಮ ಹೆಸರು KM Ramanamurthy Dixit sir. ಇದು ರಾಮಲಿಂಗೇಶ್ವರ ಅಂತ ಹೇಳ್ಬಿಟ್ಟು, ರಾಮಲಿಂಗೇಶ್ವರ ಅಂದ್ರೆ ಈ ತಂದೆ ಮಕ್ಕಳು ಅಂದ್ರೆ ಲವಾಕುಶ ಶ್ರೀರಾಮಚಂದ್ರ ಅವರು ಅಶ್ವಮೇಧ ಯಾಗ ಮಾಡ್ತಾರೆ. ಆ ದೋಷ ಪರಿಹಾರ ಆಗ್ಬೇಕು ಅಂತ ಹೇಳ್ಬಿಟ್ಟು ವಾಲ್ಮೀಕಿ ಮಹರ್ಷಿನ ಕೇಳ್ತಾರೆ. ಆಗ ವಾಲ್ಮೀಕಿ ಮಹರ್ಷಿಗಳು ಈ ದೋಷ ಪರಿಹಾರ ಆಗ್ಬೇಕು ಅಂದ್ರೆ ಒಂದು ಶಿವಲಿಂಗವನ್ನು ಪ್ರತಿಷ್ಠೆ ಮಾಡಿದ್ರೆ ನಿಮ್ಗೆ ದೋಷ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಆಗ ತಂದೆ ಮಕ್ಕಳು ಬಂದು ತ್ರೇತಾಯುಗದಲ್ಲಿ ಶಿವಲಿಂಗವನ್ನು ಪ್ರತಿಷ್ಠೆ ಮಾಡಿರಂತ ಶ್ರೀ ರಾಮಲಿಂಗೇಶ್ವರ ಅಂತ ಹೇಳ್ಬಿಟ್ಟು.
ಪ್ರತಿ ಒಬ್ಬರು ಕೂಡ ಇಂತಹ ಪುಣ್ಯ ಕ್ಷೇತ್ರಗಳನ್ನ ನೋಡ್ಲೇಬೇಕು. ಯಾಕಪ್ಪ ಅಂದ್ರೆ ಸುಮಾರು ವರ್ಷಗಳ ಇರುವ ಈ ಪವಿತ್ರ ಪುಣ್ಯ ಕ್ಷೇತ್ರಕ್ಕೆ ಬಂದ್ರೆ ನೆಮ್ಮದಿ, ಶಾಂತಿ, ಆರೋಗ್ಯ, ಐಶ್ವರ್ಯ ಎಲ್ಲ ಕೂಡ ಸಿಗುತ್ತೆ. ಅಯೋಧ್ಯೆ ನೋಡಿದಷ್ಟು ಪುಣ್ಯ ಕೂಡ ಇಲ್ಲಿ ಸಿಗುತ್ತೆ. ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಸೀತೆ ಬೆಟ್ಟ ಹತ್ತಿ ಇಳಿದ್ರೆ ಪ್ರಪಂಚವೇ ಪರ್ವತವೇ ಕಾಣದಂತ ಸಂತೋಷ ಕೂಡ ಇಲ್ಲಿ ಸಿಗುತ್ತೆ. ವೀಕ್ಷಕರೇ, ಇಂತಹ ಹಲವಾರು ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದಗಳು.